ಉದ್ಯೋಗಸ್ಥ ಮಹಿಳೆಯರು ಋತುಸ್ರಾವದ ಸಂದರ್ಭದಲ್ಲಿ ಅವರ ಒಂದು ಕಷ್ಟ ಮತ್ತು ಕಾರ್ಪಣ್ಯವನ್ನ ಗಮನಿಸಿ ಆ ಸಂದರ್ಭದಲ್ಲಿ ರಜೆಯನ್ನು ನೀಡುವಂತ ಅಗತ್ಯವೇನಾದರೂ ಇದೆಯಾ ಅನ್ನುವಂಥ ಪ್ರಶ್ನೆ ಇವತ್ತು ಮುನ್ನೆಲೆಗೆ ಬಂದಿದೆ. ಹೀಗಾಗಿ ಕಡ್ಡಾಯವಾಗಿ ರಜೆಯನ್ನು ನೀಡಬೇಕು ಅಂತ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯೊಂದನ್ನ ಸಲ್ಲಿಕೆ ಮಾಡಲಾಗಿತ್ತು. ಈ ಅರ್ಜಿಯನ್ನ ವಿಚಾರಣೆಗೆ ಕೈಗೆತ್ತಿಕೊಂಡಿರುವಂತಹ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ನೋಡಿ ಪರಾಮರ್ಶೆ ಮಾಡಿ ಈ ಬಗ್ಗೆ ಸೂಕ್ತ ತೀರ್ಮಾನಕ್ಕೆ ಬನ್ನಿ ಅಂತ ಒಂದು ಆದೇಶವನ್ನು ನೀಡಿದೆ. ಹಾಗಾದ್ರೆ ಏನಿದು ಉದ್ಯೋಗಸ್ಥ ಮಹಿಳೆಯರಿಗೆ ಮುಟ್ಟಿನ ರಜೆ ಅಥವಾ ಋತುಸ್ರಾವದ ಒಂದು ರಜೆ ಕಡ್ಡಾಯವಾಗಿ ಬೇಕೇ ಬೇಡವೇ ಅನ್ನುವಂಥದ್ದು ಕೂಡ ನಮ್ಮ ಪ್ರಶ್ನೆಯಾಗಿದೆ. ಈಗ ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಇಬ್ಬರು ಗಣ್ಯರನ್ನ ಆಹ್ವಾನಿಸಿದ್ದೀವಿ. ಸೊ ಅವರು ಒಬ್ಬರು ಕಾರ್ಮಿಕ ಮುಖಂಡರಾಗಿರುವಂತ ಮತ್ತು ಹಿರಿಯ ನಾಯಕರು ಆಗಿರುವಂತ ಜಿ ಆರ್ ಶಿವಶಂಕರ್ ಅವರಿದ್ದಾರೆ. ಅವರಿಗೆ ನಾನು welcome ಹೇಳ್ತೇನೆ. ಶಿವಶಂಕರ್ ಅವರೇ, ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಈ ಬಗ್ಗೆ ಮಾತಾಡೋದಕ್ಕೆ ಮತ್ತೋರ್ವ ಗಣ್ಯ ವ್ಯಕ್ತಿಯಾಗಿರುವಂತ ಕರ್ನಾಟಕ ಲೇಖಕಿಯರ ಸಂಘದ ಮಾಜಿ ಅಧ್ಯಕ್ಷರಾಗಿರುವಂತ DR.VASUNDARA BHUPATHI ಅವರಿದ್ದಾರೆ. ಅವರನ್ನು ಕೂಡ ನಾವು welcome ಮಾಡ್ಕೊಳ್ಳೋಣ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕೇಂದ್ರ ಸರ್ಕಾರಕ್ಕೆ ಒಂದು ಮಾದರಿಯ ನೀತಿಯನ್ನ ರೂಪಿಸಿ ಅಂತ ಹೇಳಿ ಸೂಚನೆ ಕೊಟ್ಟಿರುವಂತದ್ದು ನಾನು ಪಾಸಿಟಿವ್ ಆಗಿ ನಾನು ಗಮನಿಸೋದಾದ್ರೆ ಇದು ಒಳ್ಳೆ ಬೆಳವಣಿಗೆ ಅಂತ ಅನ್ಸುತ್ತೆ. ನಿಮ್ಮ ರಿಯಾಕ್ಷನ್ ಏನಿದಕ್ಕೆ?
ಖಂಡಿತ ಇದೆ. ಏಕೆಂದರೆ ಮಹಿಳೆಯರಿಗೆ ಪ್ರತಿ ಮುಟ್ಟಿನ ಸಂದರ್ಭದಲ್ಲೂ ಎಲ್ಲರೂ ಅಲ್ಲ, ಕೆಲವ್ರಿಗಾದರೂ ಅದು ತುಂಬ ಹೊಟ್ಟೆ ನೋವಿರಬಹುದು ಅಥವಾ ವಾಂತಿ ಆಗುವಂಥದ್ದು, ಮಾನಸಿಕವಾಗಿ ಕಿರಿಕಿರಿ ಅನುಭವಿಸೋದಿರ್ಬೋದು, ಖಿನ್ನತೆಗೊಳಗಾಗೋದು, ಮತ್ತು ಅತಿಯಾದ ರಕ್ತಸ್ರಾವ, ಸೊಂಟ ನೋವು, ಮತ್ತು ಇದು ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಸೊ ಹಾಗಾಗಿ ಮುಟ್ಟಿನ ರಜೆಯ ಅವಶ್ಯಕತೆ ಖಂಡಿತ ಇರುತ್ತೆ ಹೆಣ್ಣು ಮಕ್ಕಳಲ್ಲಿ. ಸೊ ಅದನ್ನು ಸುಪ್ರೀಂ ಕೋರ್ಟ್ ಹೇಳಿರೋದು ಸ್ವಾಗತಾರ್ಹ ಆದರೂ ಕೂಡ ಇನ್ನೊಂದು ಸ್ವಲ್ಪ ಲಿಂಗತ್ವ ಸೂಕ್ಷ್ಮತೆ ಇಟ್ಕೊಂಡು ಮಾತಾಡಬೇಕಿತ್ತು ಅಂತ ಹೇಳಿ ನಮಗೆಲ್ಲ ಅನ್ನಿಸ್ತಾ ಇರೋದು. ಯಾಕೆಂದರೆ ವೈಜ್ಞಾನಿಕವಾಗಿ ಸಮರ್ಥನೀಯವಾದಂತಹ ಮತ್ತು ಪೂರಕವಾದಂತಹ ಒಂದು ಸ್ವಲ್ಪ ಮಹಿಳೆಯರ ಕುರಿತಾದ ಕಾಳಜಿಯಿಂದ ಇದು ಈ ಆದೇಶವನ್ನು ನೀವು ಅಂದರೆ ನೀತಿಯನ್ನು ರೂಪಿಸಬೇಕು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ಒಂದು ನೀತಿಯನ್ನು ನೀವು ನಿರೂಪಿಸಿ ಅದ್ರ ಪ್ರಕಾರ ಎಲ್ಲರೂ ನಡೆಯುವಂತೆ ಮಾಡಬೇಕು ಅಂತ ಹೇಳಬೇಕಾಗಿತ್ತು. ಇದು ಒಂಥರ ಮಾಡಿದರೆ ಮಾಡಬಹುದು, ಬಿಟ್ಟರೆ ಬಿಡಬಹುದು ಅನ್ನುವ ರೀತಿಯಲ್ಲಿ ಹೇಳಿದೆಲ್ಲ, ಅದು ಸ್ವಲ್ಪ ನನಗೆ ಮನಸ್ಸಿಗೆ ಒಂದು ಸ್ವಲ್ಪ ಇದಾಗಿರೋಂಥದ್ದು.
ಈ ವಿಚಾರದಲ್ಲಿ ಕೋರ್ಟು ಅನಗತ್ಯವಾಗಿ ಮೂಗು ತೋರಿಸೋದಕ್ಕೆ ಇಷ್ಟಪಡೋದಿಲ್ಲ, ಅಂದ್ರೆ ಹಸ್ತಕ್ಷೇಪ ಮಾಡೋದಿಲ್ಲ. ನೀತಿಯನ್ನ ನಿರೂಪಿಸಿ ಅಂತ ನಾವು ಹೇಳಬಹುದಾಗಿದೆ ಹೊರತು ನಾವು ಇದನ್ನ ಮಾಡಿ ಅಂತ ಹೇಳೋಕ್ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಶರ ಬರೆದಿದೆ.
ಸುಪ್ರೀಂ ಕೋರ್ಟ್ಗೆ ಎಲ್ಲ ಅಧಿಕಾರ ಇದೆ. ನಿಮ್ಗೆ ಗೊತ್ತು, ನಮ್ಮಲ್ಲಿ ಕಾನೂನು ಇದ್ರೇ ಎಷ್ಟು ಪಾಲನೆ ಮಾಡ್ತಾರೆ ಅನ್ನೋದು. ಕಾನೂನು ಕಾನೂನು ಇದ್ದಾಗಲೂ ಪಾಲನೆ ಮಾಡೋದು, ಸುಮ್ಮನೆ ಹೇಳಿದಾಗ ಯಾವ ಥರ ಪಾಲನೆ ಮಾಡ್ತಾರೆ ಅಂತ ಎಷ್ಟೆಲ್ಲ ಕಾನೂನುಗಳಿದೆ. P C P N D T ಕಾಯ್ದೆ ಇರ್ಬೋದು, ಡೊಮೆಸ್ಟಿಕ್ ವೈಲೆನ್ಸ್ ಎಲ್ಲ ಇದ್ದರೂ ಕೂಡ ಅದಕ್ಕೆ ಸುಪ್ರೀಂ ಕೋರ್ಟು ಖಚಿತವಾಗಿ ಹೇಳಬೇಕಿತ್ತು ಅಂತ ನಾವು ನಮ್ಗೆ ಅನಿಸಿದ್ದು. ಮತ್ತು ಇದೀಗಾಗಲೇ ರಾಜ್ಯ ಸರ್ಕಾರ ಬಿಹಾರದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಜಾರಿಯಲ್ಲಿದೆ. ಜಪಾನ್ನಲ್ಲಿ ಕಳೆದ ಎಪ್ಪತ್ತು ವರ್ಷದಿಂದ ಈ ಮುಟ್ಟಿನ ರಜೆಯನ್ನು ಕೊಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನೀವು ನೋಡಿ, ರಜೆಯನ್ನು ಕೊಟ್ಟಾಗ ಅಂದರೆ ವಿಶ್ರಾಂತಿ ಕೊಟ್ಟಾಗ ಮಹಿಳೆಯರಿಗೆ ಆ ಸಮಯದಲ್ಲಿ ಅವರ ಕೆಲಸದ ಸಾಮರ್ಥ್ಯ ಇನ್ನೂ ಹೆಚ್ಚುತ್ತೆ.
ಜಿ ಆರ್ ಶಿವಶಂಕರ್ ಸರ್ ಏನ್ ಹೇಳ್ತಾರೆ ಕೇಳುವ. ಸರ್, ಮುಟ್ಟಿನ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ, ಉದ್ಯೋಗಸ್ಥ ಹೆಣ್ಮಕ್ಳಿಗೆ ರಜೆ ಕೊಡಬೇಕು ಅನ್ನುವಂಥದ್ದು ಒಂದು ಚರ್ಚೆ ನಡೀತಾ ಇರುವಂತದ್ದು. ತಾವು ಈ ಬಗ್ಗೆ ಏನ್ ಹೇಳ್ತೀರಿ? ಕೊಡ್ಬೇಕಾ ಕೊಡಬಾರ್ದ?
ಈ ಒಂದು ವಿಷಯದ ಬಗ್ಗೆ ಇಲ್ಲಿವರೆಗೂ ಸಹ ಅನೇಕ ಬಾರಿ ಅನೇಕ ಪ್ರಶ್ನೆಗಳು ಸುಪ್ರೀಂ ಕೋರ್ಟ್ ಹತ್ರ ಹೋಗಿದೆ. ಒಳ್ಳೆ ರೀತಿಯಲ್ಲಿ ತಗೊಂಡು ಸುಪ್ರೀಂ ಕೋರ್ಟು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಒಂದು ರೀತಿಯ ಡೈರೆಕ್ಷನ್ ರೀತಿಯಲ್ಲಿ ಕೊಟ್ಟಿದ್ದಾರೆ.
ಎಸ್,
ಇದ್ರ ಬಗ್ಗೆಗೆ ನೀವು ಆಲೋಚನೆ ಮಾಡಬೇಕು ತುರ್ತಾಗಿ, ವೆರಿ ಸೆನ್ಸಿಟಿವ್ ಅಂತ ಹೇಳಿದ್ದಾರೆ, ಸೂಕ್ಷ್ಮವಾದ ವಿಚಾರ, ಇದ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ.
ಹೌದು.
ಆದರೆ ನನಗನ್ಸುತ್ತೆ ಅನೇಕ ಸಂದರ್ಭದಲ್ಲಿ ಇದನ್ನು ಆ್ಯಸ್ ಎ ಕಾರ್ಮಿಕ ಮುಖಂಡನಾಗಿ ನನಗೇನು ಅಂತಂದರೆ, ಈಗ ಬ್ಯಾಂಗ್ಳೂರು ನಗರದಲ್ಲಿ ತಗೊಳ್ಳಿ, I T B ಟಿಯಿಂದ ಹಿಡಿದು ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ನಾವು ಬಾರ್ಗೇನಿಂಗ್ ಪವರ್ ಇದೆ ಅಂತ ಕೆಲವೆಲ್ಲ ರೈಟ್ಸ್ ನಾವು ತಗೊಂಡಿರ್ತೇವೆ. ಆದರೆ ಇದು ಜಸ್ಟ್ ಒಂದು ಹೆಣ್ಮಕ್ಳನ್ನ ಇನ್ನೂ ಸಹ ನಾವು ತಿಳ್ಕೊಂಡ ಮಟ್ಟದಲ್ಲಿ ಕಂಪ್ಲೀಟ್ ಅವ್ರಿಗೆ ಅವ್ರಿಗೆ ಬೇಕಾಗಿರ್ತಕ್ಕ ಸವಲತ್ತುಗಳು ಕೊಡಿಸೋದ್ರಲ್ಲಿ ಸರ್ಕಾರಗಳು ವಿಫಲವಾಗಿದೆ.
ಆಮೇಲೆ ಸುಪ್ರೀಂ ಕೋರ್ಟ್ನವರು ಇನ್ನೊಂದು ಎಚ್ಚರಿಕೆಯ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಒಂದೊಮ್ಮೆ ಕೇಂದ್ರ ಸರ್ಕಾರವಾಗಲಿ ಅಥವಾ ರಾಜ್ಯ ಸರ್ಕಾರವಾಗಲಿ ಮುಟ್ಟಿನ ಸಂದರ್ಭದಲ್ಲಿ ಉದ್ಯೋಗಸ್ಥ ಮಹಿಳೆಯರಿಗೆ ರಜೆಯನ್ನು ಕಡ್ಡಾಯ ಅಂತ ಏನಾದರೂ ನೀತಿಯನ್ನು ನಿರೂಪಿಸಿದ್ದೇ ಆಗಿದ್ರೆ ಉದ್ಯೋಗದಾತ ಕಂಪನಿಗಳವರು ಅಥವಾ ಉದ್ಯೋಗ ನೀಡುವಂಥವರು ಮಹಿಳೆಯರಿಗೆ ಉದ್ಯೋಗ ಕೊಡೋದ್ರಲ್ಲಿ ಹಿಂಜರಿಯುವಂತ ಸಾಧ್ಯತೆ ಇರುತ್ತೆ. ಇದರಿಂದಾಗಿ ಮಹಿಳೆಯರು ಉದ್ಯೋಗವನ್ನು ಪಡೆಯೋದ್ರಲ್ಲಿ ವಂಚಿತರಾಗುವಂತ ಸಾಧ್ಯತೆ ಇರುತ್ತೆ. ಅದನ್ನು ಕೂಡ ಗಮನ ಇಟ್ಕೊಂಡು ನೀವು ತೀರ್ಮಾನ ತಗೊಳ್ಳಿ ಅಂತ ಹೇಳಿದ್ದಾರೆ.
ಈ ದೇಶದಲ್ಗಡೆ ಹುಟ್ಟದ ಅವರಿಗೆ ಹೆಣ್ಮಕ್ಳಿಗೆ ಅವರ ಹಕ್ಕೇನಿದೆ, ಹಕ್ಕನ್ನು ಮಟಕ್ ಮಾಡುವಂಥ ಪ್ರಯತ್ನ ಆಗಬಾರ್ದು. ಸುಪ್ರೀಂ ಕೋರ್ಟನ್ನ ಡೈರೆಕ್ಷನ್ ಏನು ಅಂತಂದರೆ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಇದು ಸೂಕ್ಷ್ಮವಾದ ವಿಚಾರ, ಹೆಣ್ಮಕ್ಳಿಗೆ ಕಂಪ್ಲೀಟ್ ಅವ್ರ ವೈಯಕ್ತಿಕವಾಗಿ ಅವ್ರಿಗೆ ಆಗ್ತಕ್ಕ ತೊಂದರೆ ಏನಿದೆ ಆ ತೊಂದರೆನ ಕಂಪ್ಲೀಟ್ ಪರಿಗಣಿಸದೆ ಹೋದರೆ ಅದರ ಇಂಪ್ಯಾಕ್ಟು ಏನಾಗ್ತದೆ ಅಂದರೆ ಸೂಕ್ಷ್ಮತೆ ಬಗ್ಗೆ ಮಾತನಾಡಿದ್ದಾರೆ.
ಎಸ್,
ಆದ್ದರಿಂದ ಇದರೊಳಗಡೆ ರಾಜ್ಯ ಸರ್ಕಾರಗಳ ಆದ್ಯಕ, ಯಾಕೆಂದರೆ ನಾವು ಅನೇಕ ವಿಷಯಗಳನ್ನ ಹೋರಾಟದ ಮುಖಾಂತರನೇ ಪಡ್ಕೊಂಡು ಬಂದಿದ್ದೇವೆ. ಇವತ್ತು ಹೆಣ್ಮಕ್ಳು ಸಹ ಅದ್ರ ಬಗ್ಗೆ ಹೋರಾಟ ನಡೆಸ್ತಾ ಇದ್ದಾರೆ. ಅವರ ಹಕ್ಕನ್ನು ಕೊಡಬೇಕಾಗಿರ್ತಕ್ಕದ್ದು ಆದ್ಯ ಕರ್ತವ್ಯ.
ಇಲ್ಲಿ ಎರಡು ಪ್ರಶ್ನೆ ಇದೆ. ಒಂದು, ಸುಪ್ರೀಂ ಕೋರ್ಟು ಉದ್ಯೋಗಸ್ಥ ಮಹಿಳೆಯರಿಗೆ ಅವರು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಮುಟ್ಟಿನ ರಜೆಯನ್ನ ಕೊಡಬೇಡಿ ಅಂತ ಹೇಳಿಲ್ಲ. ಇನ್ನೊಂದು, ಕೊಡೋದೇ ಆದ್ರೆ ಅದರ ಮುಂದಿನ ಪರಿಣಾಮವನ್ನು ಕೂಡ ನೀವು ಯೋಚನೆ ಮಾಡಿ ಕೊಡಿ ಅಂತ ಹೇಳಿದೆ. ಹಾಗಾದ್ರೆ ಇದನ್ನು ಪರಿಹರಿಸುವುದು ಹೇಗೆ?
ವರ್ಕ್ ಫ್ರಮ್ ಹೋಮ್ ಇತ್ತು ಕರೋನಾ ಟೈಮಲ್ಲಿ. ನೀವು ಆಗ ಎಷ್ಟು ಎಫಿಷಿಯನ್ಸಿ ಅಂದರೆ ಹೆಣ್ಮಕ್ಳು ಮನೆಯಿಂದನೇ ಮಾಡ್ತಿದ್ರು, ಮುಟ್ಟಿರಲಿ ಬಿಡಲಿ ಎಲ್ಲ ಟೈಮಲ್ಲೂ. ಸೊ ಅದ್ರ ನಂತರದಲ್ಲಿ ಮತ್ತೆ ಅವ್ರಿಗೆ ಆಫೀಸ್ ಶುರುವಾದಾಗ ಮುಟ್ಟಿನ ಸಂದರ್ಭದಲ್ಲಿ ರಜೆ ಯಾಕೆ ಬೇಕು ಅಂತ ಅವಾಗ ಎಲ್ಲರಿಗೂ ಅನ್ಸೋಕ್ಕೆ ಶುರುವಾಯಿತು. ಆಗ ಪ್ರಶ್ನೆ ಮಾಡಿದರು. ನಾನೇ ನನ್ನ ಸೊಸೆ ಹೋಗುವಂಥ ಕಂಪನಿಯಲ್ಲಿ ನಾನು ಕೇಳಿದೆ, ನಿಮಗೆ ಮುಟ್ಟಿನ ಸಮಯದಲ್ಲಿ ನಿಮ್ಗೆ ವಿಶ್ರಾಂತಿ ಕೊಠಡಿ ಇದೆಯಮ್ಮ, ಹೇಗಿದೆ ನಿಮ್ಮ ಆಫೀಸ್ನಲ್ಲಿ, ಯಾವ ಥರ ಇದೆ ಅಂತ ಕೇಳಿದೆ. ಎಲ್ಲ ಪ್ರತಿಯೊಂದು ಕಚೇರಿಯಲ್ಲೂ ಒಂದು ವಿಶ್ರಾಂತಿ ಕೊಠಡಿನೂ ಇರಬೇಕು, ಮತ್ತು ರಜೆಯನ್ನು ಕೊಡಬೇಕು. ಆಮೇಲೆ ರಜೆ ತಗೊಳ್ಳೋದು ಅದನ್ನು ಸಾಮಾನ್ಯ ರಜೆಯಲ್ಲೂ ಪರಿಗಣಿಸಬಾರ್ದು. ಈಗಾಗಲೇ ಶಿವಶಂಕರ್ ಅವ್ರು ಹೇಳ್ದಂಗೆ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಒಂದು ನೀತಿಯನ್ನು ನಿರೂಪಿಸೋದಕ್ಕೆ ಅಂಗನವಾಡಿ ಆಶಾ ಕಾರ್ಯಕರ್ತರು, ಖಾಸಗಿ ಮತ್ತು ಉದ್ಯೋಗಿಗಳನ್ನ ಇಟ್ಕೊಂಡು ಒಂದು ನೀತಿಯನ್ನು ಈಗಾಗಲೇ ಇದು ಸಿದ್ಧ ಮಾಡಿದ್ದಾರೆ. ಆದರೆ ಅದರಲ್ಲಿ ಸರ್ಕಾರಿ ಉದ್ಯೋಗಿಗಳನ್ನು ಅದರಲ್ಲಿ ಸೇರಿಸಿಲ್ಲ. ಅದು ಒಂದು ನಮ್ಗೆ ಆಶ್ಚರ್ಯ. ಯಾಕೆ ಸರ್ಕಾರಿ ಉದ್ಯೋಗಿಗಳು ಮಹಿಳಾ ಉದ್ಯೋಗಿಗಳನ್ನ ಸಪ್ರೇಟಾಗಿ ಅವ್ರಿಗೆ ಬೇರೆ ನೀತಿಯನ್ನು ಮಾಡುತ್ತಾ ಸರ್ಕಾರ, ಇದರಲ್ಲಿ ಯಾಕೆ ಅಳವಡಿಸಿಲ್ಲ ಅನ್ನೋದು ನಮ್ಮದೊಂದು ಪ್ರಶ್ನೆ ಇದೆ. ಬೇರೆ ದೇಶಗಳ ಒಂದು ಉದಾಹರಣೆ ತಗೊಂಡಾಗ, ಈಗ ಜಪಾನ್ನಲ್ಲಿ ನಾನು ಹೇಳಿದೆ ಎಪ್ಪತ್ತು ವರ್ಷದಿಂದ ಜಾರಿಯಲ್ಲಿದೆ. ಜಪಾನ್ ನಮ್ಗೆ ಇವತ್ತು ಗೊತ್ತು ಎಷ್ಟು ಮುಂಚೂಣಿಯಲ್ಲಿದೆ ತಂತ್ರಜ್ಞಾನ, ವಿಜ್ಞಾನ ತಂತ್ರಜ್ಞಾನ ಪ್ರಗತಿಯಲ್ಲಿ ಹೇಗಿದೆ ಅಂತ ಹೇಳಿ. ಇದು ನಮಗೆ ಪ್ರೂವ್ ಆಗಿರೋ ಅಂಶಗಳು. ಆಮೇಲೆ ಆಫ್ರಿಕನ್ ಕಂಟ್ರಿ ಜಾಂಬಿಯಾದಲ್ಲಿದೆ, ತಿಂಗಳಿಗೆ ಒಂದು ದಿನ ಅಲ್ಲಿ ಮಹಿಳೆಯರಿಗೆ ರಜೆ ಕೊಡ್ತಾರೆ, ಈ ಮುಟ್ಟಿನ ರಜೆನ ಕೊಡ್ತಾರೆ. ಸೊ ಹಾಗೆ ತೈವಾನ್ನಲ್ಲಿದೆ, ದ ದಕ್ಷಿಣ ಕೊರಿಯಾದಲ್ಲಿದೆ. ಸೊ ಇವೆಲ್ಲ ನಮ್ಗೆ ಇಂಡೋನೇಷ್ಯಾದಲ್ಲಿದೆ. ಅಲ್ಲಿಯ ಎಲ್ಲ ಉದಾಹರಣೆಗಳನ್ನ ನಾವು ತಗೊಂಡಾಗ ಪ್ರೂವ್ ಆಗಿರೋದು. ಸೊ ಎಲ್ಲೆಲ್ಲಿ ಈ ತರಹ ರಜೆಯನ್ನು ಕೊಟ್ಟಿದ್ದಾರೋ ಮಹಿಳೆಯರಲ್ಲಿ, ಅಲ್ಲೆಲ್ಲ ಅವರ ಸಾಮರ್ಥ್ಯ ಹೆಚ್ಚಾಗಿದೆ. ಮತ್ತು ಇಡೀ ಒಂದು ಕಂಪನಿ ಇರಬಹುದು ಅಥವಾ ಸರ್ಕಾರದ ಕೆಲಸಗಳಿರ್ಬೋದು, ಸಲೀಸಾಗಿ ನಡೆಯೋದಕ್ಕೆ ಕೂಡ ಸಹಾಯ ಆಗುತ್ತೆ. ಮಹಿಳೆಯರು ಸಂತೋಷದಿಂದ ಕೆಲಸ ಮಾಡ್ತಾರೆ. ನೀವು ಯಾವುದೇ ಒಂದು ಉದ್ಯೋಗ ಆಗಲಿ ನಾವು ಸಂತೋಷದಿಂದ ಮಾಡಿದಾಗ ಅದರಲ್ಲಿ ಬರುವಂತಹ ಇದೇ ಬೇರೆ. ಆ ಕಿರಿಕಿರಿ ಅನುಭವಿಸ್ತಾ ಮಾಡಿದಾಗ ಅವ್ರಿಗಿನ್ನೂ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಅಲ್ಲಿ ಉದ್ಭವ ಆಗ್ತವೆ.
ಈಗ ಸಮಾಜದಲ್ಲಿ ವಿವಿಧ ರಂಗದಲ್ಲಿ ಕೆಲಸ ಮಾಡ್ತಾ ಇರುವಂಥ ಮಹಿಳೆಯರನ್ನು ಕೂಡ ಈ ಪ್ರಶ್ನೆಯನ್ನು ಇಟ್ಕೊಂಡು ನಾವು ಮಾತನಾಡಿಸಿದ್ದೀವಿ. ಅವ್ರೇನು ಹೇಳ್ತಾರೆ ಬನ್ನಿ ನೋಡ್ಕೊಂಡ್ ಬರುವ.
ಆ ಋತುಚಕ್ರಕ್ಕೊಳಗಾಗಿರೋಂಥ ಮಹಿಳೆಗೆ ರಜೆ ಬೇಕೇ ಬೇಡವೇ ಅನ್ನೋದು ಒಂದು ಇವಾಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ನನ್ನ ಪ್ರಕಾರ ಅದು ಮಹಿಳೆಯ ಆಯ್ಕೆಗೆ ಬಿಡಬೇಕು.
ನನ್ನ ಪ್ರಕಾರ ಯಾರಿಗೆ ತುಂಬ ಪ್ರಾಬ್ಲಮ್ ಇದೆ ಅಂಥವರಿಗೆ ಕಂಪನಿಯಲ್ಲಿ ರಜೆಯನ್ನು ಕೊಡೋದು ಸೂಕ್ತ ಅಂತ ಅನಿಸುತ್ತೆ. ಯಾಕೆಂದರೆ ಅವರ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅನ್ನೋದು ಕೂಡ ಕೌಂಟ್ ಆಗುತ್ತೆ. ಯಾಕಂದರೆ ಸಾಕಷ್ಟು ವಿದ್ಯಾರ್ಥಿಗಳು ಇರ್ಬೋದು, ಕೆಲ ಉದ್ಯೋಗಸ್ಥ ಮಹಿಳೆಯರು ಇರ್ಬೋದು. ಅಂಥ ಸಂದರ್ಭದಲ್ಲಿ ಆ ನೋವನ್ನು ತಡೆಯೋಕ್ಕಾಗದೆ ಆತ್ಮಹತ್ಯೆಯನ್ನು ಮಾಡ್ಕೊಂಡಂತಹ ಘಟನೆಗಳನ್ನು ನಾವು ನೋಡಿದ್ದೀವಿ.